ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಈ ರಾಷ್ಟ್ರ ಕಂಡಂತ ಮುತ್ಸದ್ದಿ ರಾಜಕಾರಣಿ, ಈ ದೇಶದ ಇತಿಹಾಸಕ್ಕಾಗಿ, ಸಂಸ್ಕೃತಿಗಾಗಿ, ಭದ್ರತೆಗಾಗಿ ಅನೇಕ ಹೋರಾಟಗಳನ್ನ, ಯಾತ್ರೆಗಳನ್ನ ಮಾಡುವುದರ ಮುಖಾಂತರ ಹಲವಾರು ದಶಕಗಳ ಈ ದೇಶ ಸೇವೆಯನ್ನು ಮಾಡುವುದರಲ್ಲಿ ಮಾಡುವ ಮುಖಾಂತರ ಭಾರತೀಯ ಜನತಾ ಪಕ್ಷದ ಭೀಷ್ಮರೆಂದೇ ಖ್ಯಾತರಾದ ಶ್ರೀಮಾನ್ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಕೇಂದ್ರ ಸರ್ಕಾರ ಇವತ್ತು ಭಾರತ ರತ್ನ ಪ್ರಶಸ್ತಿಯನ್ನ ಕೊಡಮಾಡಲ್ಪಟ್ಟಿದೆ. ಅವರಿಗೆ ಈ ಪ್ರಶಸ್ತಿ ದೊರೆತಿರ್ತಕ್ಕಂಥದ್ದು ಬಹಳ ಸಂತೋಷದಾಯಕ ವಿಷಯ ಅನ್ನೋ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಮಾನ್ಯ ಲಾಲ್ ಕೃಷ್ಣ ಅಡ್ವಾಣಿಜಿಯವರು ಹಲವಾರು ಯಾತ್ರೆಗಳನ್ನ ಈ ದೇಶದಲ್ಲಿ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಈ ಬಾಬ್ರಿ ಮಸೀದಿಯನ್ನ ತೆಗೆದು ಏನು ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಹೇಳಿ ಹೋರಾಟ ಮಾಡಿದರು. ಸುಮಾರು ಐದು ನೂರು ವರ್ಷಗಳ ನಮ್ಮ ಭಾರತದ ದೇಶವಾಸಿಗಳ ಬೇಡಿಕೆ ಆಗಿತ್ತು, ಕನಸಾಗಿತ್ತು. ಅವರ ಒಂದು ಹೋರಾಟದ ಪ್ರತಿಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗಿ ಮೊನ್ನೆ ತಾನೇ ಪ್ರಧಾನಮಂತ್ರಿಗಳು ಮಂದಿರವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದಿಷ್ಟೆಲ್ಲದಕ್ಕೂ ಕಾರಣೀಭೂತರಾಗಿರುವಂತಹ ಶ್ರೀಮಾನ್ ಲಾಲ್ ಕೃಷ್ಣ ಅಡ್ವಾಣಿಜಿಯವರಿಗೆ ಭಾರತ ರತ್ನ ಪ್ರಶಸ್ತಿ ದೊರೆತಿರ್ತಕ್ಕಂಥದ್ದು ಒಬ್ಬ ಯೋಗ್ಯ ವ್ಯಕ್ತಿಗೆ ಈ ಪ್ರಶಸ್ತಿಯನ್ನು ಕೊಡಮಾಡಲ್ಪಟ್ಟಿದೆ ಮತ್ತು ಅದಕ್ಕೆ ಅರ್ಹರು ಕೂಡ ಅನ್ನುವ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಆದ್ದರಿಂದ ಇವತ್ತು ದೇಶದ ಜನರು ಹೆಮ್ಮೆ ಪಡ್ತಕ್ಕಂಥ ದಿನ, ಸಂತೋಷ ಪಡ್ತಕ್ಕಂಥ ದಿನ. ಇವತ್ತು ಅಡ್ವಾಣಿಜಿಯವರು ಇನ್ನೂ ನೂರಾರು ವರ್ಷ ಬದುಕಿ ಬಾಳಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಅವರಿಂದ ದೊರಲಿ ಅಂತ ಹೇಳಿ ಆಶೆ ವ್ಯಕ್ತಪಡಿಸಿ ಅವರಿಗೆ ಅಭಿನಂದನೆಗಳು ಹೇಳ್ತೇನೆ. ಧನ್ಯವಾದ.